Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋ ನೋಡಿ ಅವರು ಕೂಡ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಬಂದುಬಿಟ್ಟು ಟೊಮೊಟೊ ಬಾತು. ನಾನು ಬಂದು ಫಸ್ಟು ಈರುಳ್ಳಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇದು ರುಬ್ಬಿಟ್ಟಿರೋ ಅಂಥ ಮಿಶ್ರಣ, ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಐಟಮೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ ಹಾಕ್ತಾಯಿದ್ದೀನಿ. ಇವತ್ತು ನಾವು ಬಂದುಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಇದು ಬಂದುಬಿಟ್ಟು ಭಾನುವಾರದ ವ್ಲಾಗ್ ಆಗಿರುತ್ತೆ. ದಯವಿಟ್ಟು ಈ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಮಕ್ಕಳೆಲ್ಲರೂ ರಜಕ್ಕೆ ಬಂದಿರೋದ್ರಿಂದ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿದೆ. ಹಾಗಾಗಿ ಮತ್ತೆ ಹೋಮ್ವರ್ಕ್ ಬರ್ಸೋದು ಇದೆಲ್ಲ ಇದ್ದೇ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಇವಾಗ ಬಂದು ರುಬ್ಕೊಂಡಿರೋಂಥ ಮಿಶ್ರಣನೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಹಸಿ ಸ್ಮೆಲ್ಲು ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಅಕ್ಕಿ ತೊಳೆದು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದರೆ ಟೊಮಟೊ ಬಾತಂತೂ ರೆಡಿ ಆಗುತ್ತೆ. ಇನ್ನೇನು ಅಷ್ಟರಲ್ಲಿ ನೋಡ್ತಾ ಇರ್ಬೋದು. ಇದು ಬಂದುಬಿಟ್ಟು ಒಂದು 10 ನಿಮಿಷ ಆಯಿತು ಅಕ್ಕಿ ತೊಳೆದಿಟ್ಟು. ಹಂಗಾದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು 10 ನಿಮಿಷ ಮುಂಚೆನೇ ತೊಳೆದಿಟ್ಟಿರ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ ನಾನಿವತ್ತು. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು ಇದ್ದೇ ಇರುತ್ತೆ. ಅದರಲ್ಲೂ ನಮ್ಮ ಮಧುರ ಇರೋದ್ರಿಂದ ನನಗೆ ತುಂಬ ಎಲ್ಪ್ ಅಂತಲೇ ಹೇಳ್ಬೋದು. ಪ್ರತಿಯೊಂದಕ್ಕೂ ನಾನು ಏನು ಕೆಲಸ ಮಾಡ್ತೀನೋ ಪ್ರತಿಯೊಂದರಲ್ಲೂ ಅವಳ ಕೈ ಇದ್ದೇ ಇರುತ್ತೆ. ನಾನಂತೂ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಎಲ್ಪ್ ಅಂತಲೇ ಹೇಳ್ಬೋದು. ಅವಳಿಂದ ತುಂಬ ಎಲ್ಪ್ ಆಗ್ತಾಯಿದೆ. ಯಾಕಂದರೆ ಇಬ್ಬರು ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಇವಳ್ದೊಂದೇ ಎಲ್ಪು, ಪ್ರತಿಯೊಂದರಲ್ಲೂ ಅವಳು ನನಗೆ ಕೈ ಜೋಡಿಸ್ತಾಳೆ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಬೇಗನೆ ರೆಡಿಯಾಗಿ ನಾವು ಹೊರಡೋದಾಯಿತು. ಇನ್ನು ಫಸ್ಟ್ ಟೈಮು ನಾವು ನಮ್ಮ ಮನೆ ದೇವರಿಗೆ ನಮ್ಮ ಕಾರ್ ತಗೊಂಡು ಹೋಗ್ತಾ ಇರೋದು. ಹಾಗೆ ಪೂಜೆ ಮಾಡಿಸ್ಕೊಂಡು ಬಂದಂಗೂ ಆಗುತ್ತೆ. ಮತ್ತು ತುಂಬ ದಿನಗಳಾಯಿತು ಹೋಗಿ, ಅವರಪ್ಪಾಜಿ ಹೋಗಿದ್ದರು, ನಾನೇ ಹೋಗಿಲ್ಲ. ಹೆಚ್ಚು ಕಮ್ಮಿ ಶ್ರಾವಣದಲ್ಲಿ ಕಡೆ ಶ್ರಾವಣ ಏನಿತ್ತು ಆವಾಗ ಹೋಗಿರೋದೆ ನಾನು. ಇವತ್ತು ಹೋಗ್ತಾ ಇದ್ದೀವಿ. ವೇದ ಪಾಪು ಇಷ್ಟೊತ್ತು ಬಂದು ಮುಂದೆ ಕೂತಿದ್ದ, ಇವಾಗ ನನ್ನ ಹತ್ರ ಬಂದಿದ್ದಾನೆ. ಹಿಂಗೆ ಅವನಿಗೆ ತುಂಬ ಅಂದರೆ ತುಂಬ ಖುಷಿ ಕಾರಲ್ಲಿ ಹೋದರೆ. ನಾವು ಮೊದಲೆಲ್ಲ ಯಾರ್ದಾದ್ರೂ ಬೇರೆ ಪರಿಚಯ ಇರೋಂಥ ಕಾರಲ್ಲಿ ಹೋದರೆ ಅವನು ಮನೆಗೆ ಇಳಿದು ವಾಪಸ್ ಬರ್ಬೇಕಾದ್ರೆ ಏನು ಮಾಡಿದ್ರೂ ಇಳಿದು ಬರ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಾಯಿದ್ದ. ಇವಾಗ ಅವನದೇ ಕಾರ್ ಆಗಿರೋದ್ರಿಂದ ಇನ್ನು ಮನೆ ಹತ್ರ ಹೋದ ತಕ್ಷಣ ಒಳಗಡೆ ಇಳಿದು ಹೋಗಿ ಮತ್ತೆ ಹೊರಗಡೆ ಬಂದು ನೋಡ್ತಾನೆ, ಇದೆಯಾ ಇಲ್ಲ ಹೋಗುತ್ತಾ ಇದು, ಬೇರೆಯವ್ರದ್ದು ವಾಪಸ್ ಹೋಗ್ಬಿಡ್ತೈತಲ್ಲ, ಆ ಥರ ಅವನು ನೋಡ್ತಾ ಇರ್ತಾನೆ. ಇನ್ನು ನೋಡ್ತಾ ಇರ್ಬೋದು ಈ ನೇಚರೆಲ್ಲ. ಇದು ಎರಡನೇ ಸಲ ಅಂತ ಅನಿಸುತ್ತೆ, ಎರಡು ಮೂರನೇ ಸಲ ತೋರಿಸಿದ್ದೀನಿ ನಾನು. ನಮ್ಮ ದೇವಸ್ಥಾನ ಇರುವಂಥದ್ದು ಬಂದುಬಿಟ್ಟು ಈ ಹಿಂಗೆ ಕಾಡು ಮಧ್ಯೆ ಒಂದು ಗುಡ್ಡ ಬರುತ್ತೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು. ನೋಡ್ತಾ ಇರ್ಬೋದು. ಇದು ಬಂದುಬಿಟ್ಟು ಬಂಡೆಟ್ಟಿ ಅಂತ ಹೇಳ್ಬಿಟ್ಟು ಈ ಊರ ಹೆಸರು. ಇವಾಗ ಇದೇನು ಕಾಣಿಸ್ತಾ ಇದೆ ಗುಡ್ಡ, ಅದರ ಮಧ್ಯೆನೇ ದೇವಸ್ಥಾನ ಇರೋ ಅಂಥದ್ದು. ತೋರಿಸಿದ್ದೀನಿ ಆಲ್ರೆಡಿ ನಿಮಗೆಲ್ಲ, ಇನ್ನೊಮ್ಮೆ ಇರಲಿ ಅಂತ ಹೇಳಿದ್ದೀನಿ. ದಯವಿಟ್ಟು ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಇನ್ನೊಮ್ಮೆ. ಈ ಜಾಗಕ್ಕೆ ಎಷ್ಟು ಸರಿ ಬಂದ್ರೂ ಬೇಜಾರು ಅಂತಲೇ ಅನಿಸಲ್ಲ ನಮಗೆಲ್ಲ. ವಿನು ಮಧುರ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ. ಮತ್ತು ಅವರು ಕೂಡ ಬಂದಿದ್ರಲ್ವ ಹೆಂಗೋ ರಜಕ್ಕೆ, ಅವ್ರನ್ನೂ ಒಂದು ಸರಿ ಕರ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ ಇವತ್ತು. ಇವಾಗ ಬಂದು ದೇವಸ್ಥಾನದ ಒಳಗಡೆ ಬಂದಿದ್ದಾಯಿತು. ಬಾಕ್ಸಲ್ಲಿ ಬಂದುಬಿಟ್ಟು ಅನ್ನ ಮೊಸರು ತೊಗೊಂಬಂದಿದ್ದೀನಿ. ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಬಂದ್ರೂ ನಾವು ಜಾಸ್ತಿ ಅನ್ನ ಮೊಸರನ್ನೇ ತೊಗೊಂಡು ಬರೋ ಅಂಥದ್ದು. ಮತ್ತು ಒಂದು ತಿಂಗಳಲ್ಲಿ ಒಂದು ಸರಿ ಆದ್ರೂ ಅನ್ನ ಮೊಸರು ಕೊಟ್ಟು ಕಳಿಸಿರ್ತೀನಿ. ಇಲ್ಲ 2 ತಿಂಗಳಿಗೊಮ್ಮೆ ಬಂದರೆ 2 ತಿಂಗಳಿಗೆ ಒಂದು ಸರಿ ಆದ್ರೂ ಅನ್ನ ಮೊಸರು ಕೊಟ್ಟು ಕಳಿಸಿರ್ತೀನಿ. ಇದು ಪಪ್ಪು ಬಂದು ಜೊಲ್ಲೆಲಿ ಮಲಗಿದ್ದ, ಸ್ವಲ್ಪ ವಯಸ್ಸವ್ರು ಕೊಡುವಾಗ ಆಟ ಮಾಡ್ದ, ಹಂಗಾಗಿ ಆ ಸೌಂಡ್ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಬಂದ ತಕ್ಷಣವೇ ಹಣ್ಣು ಕಾಯಿ ಎಲ್ಲ ಕೊಟ್ಟಿದ್ದೀನಿ. ಅಣ್ಣ ಬಂದುಬಿಟ್ಟು ಹೂನಾರ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸಾರಿ, ಪೂಜೆ ಮಾಡ್ತಾ ಇಲ್ಲ, ಇನ್ನು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನು ಇವತ್ತಿನ ಎಣ್ಣೆ ಆಗಿರ್ಬೋದು, ಊದ್ಬತ್ತಿ ಆಗಿರ್ಬೋದು, ಇವತ್ತು ಸಂಜೆವರೆಗೂ ಪೂಜೆ ಮಾಡ್ತಾರೆ 2 ದಿನ. ಹಂಗಾಗಿ ಹಣ ಇದೇ ಯೂಸ್ ಮಾಡಿಬಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ಒಂದು 1/4 ಲೀಟ್ರ್ ಆಗೋಷ್ಟು ಎಣ್ಣೆ ಕೂಡ ತೊಗೊಂಬಂದು ದೀಪಕ್ಕೆ ಫುಲ್ ಇಡಿಸುತ್ತದೆ ಕೊಟ್ಟಿದ್ದೀವಿ. ಯಾಕಂದರೆ ಪ್ರತಿ ವಾರ ಬಂದಿದ್ದ ಸರಿಗೆಲ್ಲ ಈ ಥರ ಎಣ್ಣೆ ಆಗಿರ್ಬೋದು, ಊದ್ಬತ್ತಿ ಆಗಿರ್ಬೋದು, ದೊಡ್ಡ ಪಾಕೆಟಲ್ಲಿ ತರಲ್ಲ, ಬೇಕಾಗಿರೋ ಅಷ್ಟು ಅಂದರೆ ಒಂದು 4ರಿಂದ 5 ಊದ್ಬತ್ತಿ, ಮೊಸರನ್ನ ಇದ್ದರೆ ಮೊಸರನ್ನ, ಇಲ್ಲ ಹಣ್ಣು ಕಾಯಿ, ಮನೆಯಲ್ಲಿ ಸಿಗುವಂಥ ಹೂಗಳು ಅಷ್ಟೇ ಥರ ಅಂಥದ್ದು. ಯಾವಾಗೋ ಒಂದು ಟೈಮು ಈ ಥರ ಕೊಡೋವಂಥದ್ದು. ಹಾಗಾಗಿ ಇವತ್ತು ಪೂಜೆ ಸೆಟ್ ಅಂತ ಏನಿದೆ ಸಂಜೆವರೆಗೂ ಮಾಡೋ ಅಂಥ ಐಟಮ್ ಎಲ್ಲ ತಗೊಂಬಂದು ಕೊಟ್ಟಿರೋದ್ರಿಂದ ಹೇಳ್ತಾ ಇದ್ದೆ ಅಣ್ಣನಿಗೆ ಎಲ್ಲನೂ. ಇನ್ನು ವೇದು ಪಾಪುಗಂತೂ ಈ ಥರ ವಿಭೂತಿ ಹಚ್ಚಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ಫಸ್ಟು ಕೇಳೋದೇ ವಿಭೂತಿನ. ಹಂಗಾಗಿ ಎಲ್ರಿಗೂ ಇಟ್ಟು ನಾನು ಕೂಡ ಸ್ವಲ್ಪ ಬೊಟ್ಟಿಟ್ಕೊಂಡೆ. ಇದೇನು ದೇವಸ್ಥಾನಕ್ಕೆ ಕೊಟ್ಟಿದ್ನೆಲ್ಲ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇಷ್ಟೇ ಅಂತ ನಾನು ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಅಂದ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು ನಮ್ಮ ಥರ ಮೊಸರನ್ನ ಮತ್ತು ಮೀಸಲಾಲು ಅಂತ ಏನು ಹೇಳ್ತಾರೆ ಅದು. ಮತ್ತು ಇವತ್ತು ಭಾನುವಾರ ಆಗಿರೋದ್ರಿಂದ ಕೆಲವೊಂದು ಮನೆಗಳಲ್ಲಿ ಯಾರೂ ಹಾಲು ಮೊಸರು ಊಟ ಮಾಡಲ್ಲ. ಫಸ್ಟು ದೇವ್ರಿಗೆ ತಂದು ಇಟ್ಬಿಟ್ಟು ಆಮೇಲೆ ಊಟ ಮಾಡೋ ಅಂಥದ್ದು. ಮತ್ತು ಆವತ್ತಿನ ಹಾಲು ಮತ್ತು ಮೊಸರು ಎಲ್ಲನೂ ದೇವಸ್ಥಾನಕ್ಕೆ ಕೊಡೋ ಅಂಥದ್ದು. ಈ ಥರ ಪದ್ಧತಿಗಳು ನಮ್ಮ ಹಳ್ಳಿ ಕಡೆ ಇರ್ತವೆ. ಇದಾದಮೇಲೆ ಇನ್ನು ಕಾರಿಗೆ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅಣ್ಣನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇದೇ ಫಸ್ಟ್ ಟೈಮು ಕಾರಲ್ಲಿ ಇಲ್ಲಿಗೆ ಬಂದಿರೋಂಥದ್ದು ನಾವು. ಬೇರೆ ಬೇರೆ ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆಯವ್ರ ಫ್ರೆಂಡಿಂದ ಆಗಿರ್ಬೋದು, ಯಾರ್ದಾದ್ರೂ ಹಿಂಗೆ ಪರಿಚಯ ಇರೋದು ನಮ್ಮ ಮನೆಯವ್ರು ಇಸ್ಕೊಂಡು ಬರ್ತಾಯಿದ್ರು. ಬಟ್ ನಮ್ಮ ಮನೆ ದೇವ್ರಿಗೆ ಮಾತ್ರ ನಾವು ಇದೇ ಫಸ್ಟು ನಮ್ಮ ಕಾರಲ್ಲೇ ಬಂದಿರೋಂಥದ್ದು. ಜಾಸ್ತಿ ಬೈಕಲ್ಲೇ ಬರ್ತಾ ಇದ್ದಿದ್ದು. ಅದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ನಮ್ಮ ಫ್ಯಾಮಿಲಿ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಬೈಕಲ್ಲಿ ಜಾಗ ಕೂಡ ಆಗಲ್ಲ. ಇಲ್ಲ ನಾನು ಬರಬೇಕು, ಇಲ್ಲ ಮಧುರ ಬರಬೇಕು. ಇಲ್ಲ ನಾನು ಮನೇಲಿದ್ದರೆ ಅವ್ರು ಬರ್ತಾರೆ, ಇಲ್ಲ ಅವ್ರ ಮನೇಲಿದ್ದರೆ ನಾವು ಬರ್ತೀವಿ. ಆವಾಗ ನನ್ನ ಬಿಟ್ಟು ಹೋದಾಗೂ ಅಯ್ಯೋ ನಮ್ಮ ಅಮ್ಮನ ಜೊತೆ ಬರಬೇಕಾಗಿತ್ತು ಅಂತ ಅವಳಿಗೆ ಅನ್ನಿಸ್ತಾ ಇರುತ್ತೆ. ಅವಳನ್ನ ಬಿಟ್ಟು ಬಂದಾಗ ಅಯ್ಯೋ ನಾನು ಮಧುರನ ಬಿಟ್ಟು ಬಂದುಬಿಟ್ವಿ, ಎಲ್ಲರೂ ಬಂದ್ವಿ ಅಂತ ನಮಗೆ ಅನ್ನಿಸ್ತಾ ಇರುತ್ತೆ. ಬೇರೆ ಎಲ್ಲಿಗಾದರೂ ಬಿಟ್ಟೋದ್ರೆ ಏನೂ ಬೇಜಾರಾಗಲ್ಲ. ಹಿಂಗೆ ಮನೆ ದೇವ್ರಿಗೆ ಬಂದಾಗಂತೂ ತುಂಬ ಬೇಜಾರಾಗ್ತಾಯಿತ್ತು. ಎಲ್ಲರೂ ಒಟ್ಟಿಗೆ ಬಂದು ಪೂಜೆ ಮಾಡಿಸೋ ಅಂಥದ್ದು ಇರುತ್ತಲ್ಲ, ಅದು ತುಂಬ ಅಂದರೆ ತುಂಬ ನೆಮ್ಮದಿ, ಮನಸ್ಸಿಗೆ ಖುಷಿ ಕೊಡುತ್ತೆ. ಹಿಂಗೆ ಒಬ್ರನ್ನ ಬಿಟ್ಟು ಒಬ್ಬರು ಬಂದರೆ ಅಯ್ಯೋ ಅವ್ರು ಅಲ್ಲೇ ಇದ್ದಾರೆ ಅಂತ ಒಬ್ರನ್ನ ಬಿಟ್ಟು ಒಬ್ರು ಸಂಕಟ ಮಾಡ್ಕೊಳೋದ್ರಲ್ಲೇ ಇರುತ್ತೆ. ಹಾಗಾಗಿ ಇವತ್ತು ನನಗೆ ತುಂಬ ಖುಷಿ ಆಯಿತು ನಮ್ಮ ಮನೆ ದೇವ್ರಿಗೆ ಬಂದಿದ್ದು. ಹೂನಾರ ಬಂದುಬಿಟ್ಟು ನಾವೇ ತಂದಿರೋದು, ಇಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮುಂಚೆ ಯಾರಾದರೂ ತಂದಿರೋ ಅಂಥದ್ದು ದೇವ್ರ ಮೈ ಮೇಲೆ ಏನಿರುತ್ತೆ ಆ ವಾರನ ಇಸ್ಕೊಂಬಂದಿದ್ದಾರೆ ನಮ್ಮ ಮನೆಯವರು ಇವಾಗ ಗಾಡಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಇದಾದಮೇಲೆ ನಮ್ಮ ಮನೆಯವ್ರಿಗೆ ತುಂಬಾ ಹುಷಾರಿಲ್ಲದೆ ಆಗ್ತಾ ಇರುತ್ತೆ ಈಗೀಗ. ಹಂಗಾಗಿ ಹೊರಗಡೆ ಇದು ಟೊಳ್ಳಿನ ಮರ ಏನಿದೆ ಅಲ್ಲೂ ಕೂಡ ಅವ್ರನ್ನ ತೋರಿಸ್ಬಿಟ್ಟು ಪೂಜೆ ಮಾಡಿಸ್ಬೇಕು ಅಂತ ಇದ್ದೀವಿ. ಫಸ್ಟ್ ಕಾರ್ ಪೂಜೆ ಆಗಿಬಿಡಲಿ, ಆಮೇಲೆ ಇದು ಟೊಳ್ಳಲ್ಲಿ ಅವರನ್ನು ತೋರಿಸಿದ್ರಾಯ್ತು ಅಂತ. ಅಲ್ಲಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಯಾರಿಗಾದ್ರೂ ಹುಷಾರಿಲ್ಲದೆ ಇರುತ್ತಲ್ಲ ಅಂಥವ್ರಿಗೆ ತೋರಿಸಿ ಪೂಜೆ ಮಾಡಿಸೋದ್ರಿಂದ ತುಂಬ ಬೇಗ ಗುಣ ಆಗುತ್ತೆ. ಹಂಗಾಗಿ ಅದನ್ನು ಮಾಡಿಸ್ಬೇಕು. ಮಕ್ಕಳನ್ನೆಲ್ಲ ಮೇಲೆ ಕಳಿಸ್ಬಿಟ್ಟು ಆಮೇಲೆ ಅವರಿಗೆ ಅಲ್ಲಿ ನಿಂಬೆಹಣ್ಣು ಮತ್ತು ಪೂಜೆ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ನಾವು ಕಾರ್ ಪೂಜೆ ಮಾಡಿಸ್ತಾ ಇದ್ದೀವಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಇದೇ ಮರ ಟೊಳ್ಳು ಅಂತ ಏನು ಹೇಳ್ತೀವಿ ಅದು ಮರದ ಟೊಳ್ಳು. ಇವಾಗ ಏನು ಅಣ್ಣ ಪೂಜೆ ಮಾಡ್ತಾ ಇದ್ದಾರೆ ಅಲ್ಲಾಸಿನೇ ತೋರ್ ಬರೋ ಅಂಥದ್ದು. ಇನ್ನು ಈ ಕಟ್ಟೆ ಕಟ್ಟಿಸಿದಾಗಿಂದನೂ ಅಷ್ಟೊಂದು ನೀಟಾಗಿ ತೋರೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಆ ಕಡೆಯಿಂದನೇ ನಾನು ತೋರಿ ಬರ್ತೀನಿ ಅಂತ ಫಸ್ಟು ಪೂಜೆ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಈ ಥರ ದಾರಾನೂ ತಂದು 9 ಥರದ ದಾರ ಅದನ್ನು ಕೂಡ ಸುತ್ತಿದ್ದಾರೆ. ಬಟ್ ನಾನು ದಾರ ತಂದಿಲ್ಲ, ಹಾಗಾಗಿ ಬರೀ ಪೂಜೆ ಅಷ್ಟೇ. ಯಾರಿಗಾದ್ರೂ ಹುಷಾರಿಲ್ಲದೆ ಇರೋರು, ಈ ಥರ ಮೈಯಲ್ಲಿ ಏನು ಸರಿ ಇಲ್ಲ, ಗಾಳಿ ಅಂತ ಏನು ಹೇಳ್ತಾರೆ ಅದಾಗಿರ್ಬೋದು, ಇನ್ನು ಮಕ್ಕಳು ಕಿರಿಕಿರಿ ಮಾಡ್ತಾರಲ್ಲ ಅಂಥವ್ರಾಗಿರ್ಬೋದು, ಯಾರು ಬೇಕಾದರೂ ಈ ಮರದಲ್ಲಿ ತೂರಿ ಬೇಡ್ಕೊಂಡು ಬರೋ ಅಂಥದ್ದು. ಇವಾಗ ಇಲ್ಲಿ ಏನು ಅರಿಶಿನ ಕುಂಕುಮ ಎಲ್ಲ ಚೆಲ್ಲಿದ್ದಾರೆ, ಪೂಜೆ ಮಾಡಿಬಿಟ್ಟು ಅವರನ್ನು ಹೊರಗೆ ಕರ್ಕೊತಾರೆ. ಇದಾಗಿರುತ್ತೆ ನಮ್ಮ ದೇವಸ್ಥಾನದ ವಿಶೇಷ ಅಂತ ಹೇಳ್ಬೋದು. ಇವಾಗ ಏನು ಇಲ್ಲಿ ಕಾಣಿಸ್ತಾ ಇದೆ, ಇಷ್ಟರಲ್ಲೇ ಎಂಥ ಎಷ್ಟೇ ದಪ್ಪ ಇರೋರಾಗಿರ್ಬೋದು ಹೊರಗಡೆ ಬರ್ತಾರೆ. ಇನ್ನು ಈ ಜಾಗದಲ್ಲಿ ಮಕ್ಕಳು ಇರಬಾರ್ದು ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕಳಿಸಿದ್ವಿ. ಇವಾಗ ಮಕ್ಕಳಿಗೆಲ್ಲ ತುಂಬ ಹೊಟ್ಟೆ ಹಸಿವು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಬಾಕ್ಸಿಗೆ ಇಲ್ಲಿಗೆ ತೊಗೊಂಬಂದಿದ್ದೀವಿ. ಇದು ಮುಗಿದ ತಕ್ಷಣ ಒಂದು ಸತಿ ದರ್ಶನ ಮಾಡಿಬಿಟ್ಟು ಹೋಗಿ ಊಟ ಮಾಡೋ ಅಂಥದ್ದು.
ಇನ್ನು ದೇವ್ರ ದರ್ಶನ ಅಂತೂ ನೀಟಾಗಿ ಮಾಡೋಕ್ಕಾಗಿಲ್ಲ, ಇವಾಗಲೇ ತೋರಿಸ್ತಾ ಇದ್ದೀನಲ್ಲ, ಅದೇ ನಮ್ಮ ದೇವರು. ಜಾಸ್ತಿ ತೋರಿಸ್ಬಾರ್ದು ಅಂತ ಹೇಳಿದರು ಅಣ್ಣ, ಹಂಗಾಗಿ ಬೇಗನೆ ತೆಗೆದೆ. ಇವತ್ತು ಜಾಸ್ತಿ ಹಾರಗಳೇನು ಬಂದಿಲ್ಲ. ಇನ್ನು ಮಧುರದ್ದು ಡ್ರೆಸ್ ಹಾಕ್ಕೊಂಡಿದ್ದಾಳೆ ನಮ್ಮ ವಿನು. ಈ ಥರ ಎದುರುಗಡೆನೆ ನಂದಿ ಇದೆ. ಇವಾಗ ಬಂದ್ಬಿಟ್ಟು ಎಲ್ಲರೂ ಊಟ ಮಾಡೋ ಅಂಥ ಸಮಯ. ಇಲ್ಲಿಗೆ ತೊಗೊಂಬಂದಿದ್ವಿ ಬಾಕ್ಸಿಗೆ ನಾವು. ಇದು ಟೊಮೊಟೊ ಬಾತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye. Thank you for watching. Thank you to.